ಉತ್ತಮ ಸಮಯವನ್ನು ಆನಂದಿಸಲು ನಿಮಗೆ ಇನ್ನೂ ಸಮಯವಿದೆ, ಆದರೆ ಮೊದಲು ನಿಮ್ಮ ಆರ್ಥಿಕ, ದೈಹಿಕ ಮತ್ತು ಭಾವನಾತ್ಮಕ ಆರೋಗ್ಯವನ್ನು ಸುಧಾರಿಸಲು ಕೆಲಸ ಮಾಡಿ. ಹೆಚ್ಚಿನ ಆದಾಯದ ಕೌಶಲ್ಯ, ವ್ಯಾಯಾಮ ಮತ್ತು ಧ್ಯಾನವನ್ನು ಕಲಿಯಲು ಪ್ರತಿದಿನ 40 ನಿಮಿಷಗಳನ್ನು ಹೊಂದಿಸಿ ಮತ್ತು ನೀವು ತಡೆಯಲಾರಿರಿ. ನಿಮ್ಮ ಆರ್ಥಿಕ ಸ್ಥಿರತೆಯನ್ನು ಪ್ರಮುಖ ಆದ್ಯತೆಯನ್ನಾಗಿ ಮಾಡಿ. ಹಣವು ಜೀವನವನ್ನು 10 ಪಟ್ಟು ಸುಲಭಗೊಳಿಸುತ್ತದೆ. ನಾಳೆ ಮಾಡುತ್ತೇನೆ ಎಂಬ ನಿಮ್ಮ ಮನಸ್ಥಿತಿಯಿಂದಾಗಿ ನಿಮ್ಮ ಜೀವನ ಸಂಪೂರ್ಣ ಅಸ್ತವ್ಯಸ್ತವಾಗಿದೆ. ಭವಿಷ್ಯಕ್ಕಾಗಿ ಈಗಲೇ ವರ್ತಿಸಿ. ಆತ್ಮಗೌರವವನ್ನು ಹೊಂದಿರಿ ಮತ್ತು ಇತರರಿಂದ ಅಗೌರವವನ್ನು ಎಂದಿಗೂ ಸಹಿಸಬೇಡಿ, ನಿಮ್ಮ ಸ್ನೇಹಿತರಿಂದಲೂ ಅಲ್ಲ. ನಿಮ್ಮ ಭವಿಷ್ಯದ ಬಗ್ಗೆ ಹಗಲುಗನಸು ಕಾಣುವುದನ್ನು ನಿಲ್ಲಿಸಿ ಮತ್ತು ನಿಮ್ಮ ಗುರಿಗಳನ್ನು ಸಾಧಿಸಲು ಪ್ರಯತ್ನವನ್ನು ಮಾಡಿ. ಪಶ್ಚಾತ್ತಾಪ ಪಡುವುದಕ್ಕಿಂತ ಅಪಾಯಕ್ಕೆ ಒಳಗಾಗುವುದು ಉತ್ತಮ. ನಿಮ್ಮ ಆರಾಮ ವಲಯದಲ್ಲಿ ಉಳಿಯುವುದನ್ನು ನಿಲ್ಲಿಸಿ, ಅದು ನಿಮ್ಮನ್ನು ಬೆಳೆಯದಂತೆ ತಡೆಯುತ್ತದೆ. ಚಿಂತಿಸುತ್ತಾ ನಿಮ್ಮ ಶಕ್ತಿಯನ್ನು ವ್ಯರ್ಥ ಮಾಡಬೇಡಿ. ಯೋಚಿಸಲು, ಕಲಿಯಲು, ರಚಿಸಲು ಮತ್ತು ಬೆಳೆಯಲು ನಿಮ್ಮ ಶಕ್ತಿಯನ್ನು ಬಳಸಿ. ಇದು ವೈಯಕ್ತಿಕ ಮತ್ತು ವೃತ್ತಿಪರ ಶ್ರೇಷ್ಠತೆಗೆ ಮಾರ್ಗಸೂಚಿಯಾಗಿದೆ. ಸ್ನೇಹಿತರೆ, ಈ ಮಾಹಿತಿ ಇಷ್ಟವಾದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್.